ನಿಂಬೆಹಣ್ಣಿನ ಅಪ್ಪೆ ಹುಳಿ. ಮಾವಿನ ಹಣ್ಣು ಸೀಸನ್ನಲ್ಲಿ ಮಾವಿನಕಾಯಿ ಅಪ್ಪೆ ಹುಳಿ ತಿಂದಿದ್ದೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಿಂಬೆಹಣ್ಣಿನ ಅಪ್ಪೆ ಹುಳಿಯನ್ನು ನೋಡ್ಕೊಂಬರೋಣ. ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು. ಸಾಮಾನ್ಯವಾಗಿ ಹಬ್ಬಗಳಲ್ಲಿ ಒಬ್ಬಟ್ಟು, ಕರ್ಜಿಕಾಯಿ ಆಗಿರ್ಬೋದು, ಕಾಳುಗಳ ಗೊಜ್ಜುಗಳನ್ನು ತಿಂದು ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ತುಂಬಿಕೊಳ್ಳುತ್ತೆ. ಅಂಥ ಸಮಯದಲ್ಲಿ ಮಾಡುವಂತಹ ಈ ನಿಂಬೆಹಣ್ಣಿನ ಅಪ್ಪೆ ಹುಳಿ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು. ನಾನಿದಕ್ಕೆ ನೀವು ನೋಡಬೇಕು ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ನೀವು ನಿಂಬೆಹಣ್ಣನ್ನು ತೊಗೊಳ್ಬೋದು. ಸಣ್ಣ ನಿಂಬೆಹಣ್ಣನ್ನು, 2 ನಿಂಬೆಹಣ್ಣನ್ನು ಹೋಳು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಖಾರ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಖಾರ ಇರುವಂಥ ಮೆಣಸಿಕಾಯನ್ನು 4ರಿಂದ 5 ಹಸಿ ಮೆಣಸಿನಕಾಯನ್ನು ಹಣ್ಣು ಸಮೇತವಾಗಿದೆ ಸಣ್ಣದಾಗಿ ಕಟ್ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈಗ ನಿಂಬೆಹಣ್ಣಿನ ರಸವನ್ನು ತಕ್ಕೊಳ್ಳೋಣ. ಬೀಜ ಇರುತ್ತೆ, ಆಮೇಲೆ ಅದನ್ನು ಸೋಸ್ಕೊಳ್ಬೇಕು. ಜಾಸ್ತಿ ನಿಂಬೆಹಣ್ಣನ್ನು ನೀವು ಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು. ನಾವು ಅತಿಯಾಗಿ ಪ್ರೆಸ್ ಮಾಡಿದಾಗ ಇನ್ನೂ ರಸ ಇದೆ ರಸ ಇದೆ ಅಂತ ತೆಗಿಯೋಕೆ ಹೋದಾಗ ಕಹಿ ಅಂಶ ಬರುತ್ತೆ. ಹಾಗಾಗಿ ಸ್ವಲ್ಪ ಹುಳಿ ಅದರೊಳಗೆ ಇದೆಯಾ ಅನ್ನೋದ್ರೊಳಗೆ ನೀವು ಎತ್ತಿ ಬಿಡಬೇಕು. ಅದನ್ನು ಸ್ವಲ್ಪ ಈ ರೀತಿ ಹಿಂಡಿ ಎತ್ತಿಡಬೇಕು. ನೋಡಿ, ಇಲ್ಲಿ ನಾನು 3 ಸಾಕಾಗುತ್ತೆ. ನಾನು 3 ಜನಕ್ಕೆ ಮಾಡೋದಾಗಿರೋದ್ರಿಂದ 3 ಹೋಳನ್ನು ತೊಗೊಂಡಿದ್ದೀನಿ. ಇದರ ಬೀಜವನ್ನು ತೆಗೆದುಬಿಡೋಣ. ಈಗ ಇಷ್ಟು ರಸ ಸಿಕ್ಕಿದೆ. ಇದಕ್ಕೆ ಡಬಲ್ ಆಗಿ ನೀರು ಹಾಕ್ಕೊಳ್ಳೋಣ. 3 ಜನಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ಬೆಲ್ಲ ಬೇಕಾಗುತ್ತೆ. ಬೆಲ್ಲ ರುಚಿಗೆ ತಕ್ಕಷ್ಟು ಹಾಕಿ ಒಂದು ಸ್ವಲ್ಪ ಒಂದು ಬಿಲ್ಲೆ ಗಾತ್ರದ ಶುಂಠಿನ ತುರಿದ್ಬಿಟ್ಟು ಹಾಕಿದ್ದೀನಿ. ಶುಂಠಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಶುಂಠಿ ಕೂಡ ತೊಗೊಂಡಿದ್ದೀನಿ. ಜೀರ್ಣ ಆಗೋಕ್ಕೂ ಸಹಾಯ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ದಿಢೀರಾಗುವಂಥ ಒಗ್ಗರಣೆ, ಚೆನ್ನಾಗಿ ಕಾದಿರುವ ಎಣ್ಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಇಂಗು ಪ್ರತಿಯೊಂದನ್ನು ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನಕಾಯಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಈಗ ಸ್ವಲ್ಪ ಇಂಗನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಗ್ಗರಣೆಯನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ಗಮ್ಮತ್ತು ಕೊಡೋದಂದರೆ ಈ ಹಸಿ ಮೆಣಸಿನ್ಕಾಯಿ ಒಗ್ಗರಣೆ. ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅದೊಂಥರ ಸ್ಮೆಲ್ ಬರುತ್ತೆ. ಮತ್ತು ಅಲ್ಲಿ ಫ್ಲೇವರಿಗೆ ನಾವು ಹಸಿ ಶುಂಠಿ ಯೂಸ್ ಮಾಡೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ. ತುಂಬ ಬೇಗ ಆಗುವಂತಹ ಒಂದು ರಸಮ್ ರೆಸಿಪಿ ಅಂತಲೇ ಹೇಳ್ಬೋದು. ನಿಂಬೆಹಣ್ಣು ಇದ್ದರೆ ಒಂದೆರಡು ನಿಮಿಷದಲ್ಲಿ ಮಾಡ್ಬೋದು ಇದನ್ನು. ತುಂಬ ರುಚಿಯಾಗಿರುತ್ತೆ. ವೈಟ್ ರೈಸ್ ಜೊತೆಗೆ ನೀವು ತಿನ್ಬೋದು, ಇಲ್ಲಾಂದರೆ ಹಾಗೇನಾದರೂ ಕುಡಿಬೋದು. ಒಂದು ಒಳ್ಳೆ ಡೈಜೆಷನ್ನಿಗೆ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇದು ಒಂಥರ ಹುಳಿ ಇರೋದ್ರಿಂದ ಸಖತ್ ಇಷ್ಟ ಆಗುತ್ತೆ. ಈಗ ನೋಡಿ, ಒಗ್ಗರಣೆಯನ್ನು ಮಿಕ್ಸ್ ಮಾಡಿದರೆ ಆಯಿತು. ಇನ್ನು ಕಾಯಿಸೋದಿಲ್ಲ, ಏನೂ ಇಲ್ಲ. ನಮ್ಮ ಒಂದು ಅಪ್ಪೆ ಹುಳಿ, ನಿಂಬೆಹಣ್ಣಿನ ಅಪ್ಪೆ ಹುಳಿ ರೆಡಿ ಆಯಿತು. ಮಾವಿನಕಾಯಿ ಕೂಡ ಸೀಸನ್ನಲ್ಲಿ ಮಾವಿನಕಾಯಿ ಮಾಡ್ತೀರಾ. ಈಗ ಒಮ್ಮೆ ನೀವು ಈ ನಿಂಬೆಹಣ್ಣಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಉಪ್ಪು ನೋಡಿಕೊಂಡು ನೀವು ಉಪ್ಪನ್ನು ಮಿಕ್ಸ್ ಮಾಡ್ಕೊಳ್ಬೋದು.
ಬಿಸಿ ಬಿಸಿ ಅನ್ನ, ಸ್ವಲ್ಪ ತುಪ್ಪ ಇತ್ತು ಅಂದರೆ ಅನ್ನದ ಜೊತೆಗೂ ಕೂಡ ಇಷ್ಟ ಆಗುತ್ತೆ. ಮಕ್ಕಳು ಯಾರೆಲ್ಲ ಊಟ ತಿನ್ನಲ್ಲ ನೋಡಿ, ಇದನ್ನು ಕೊಟ್ಟರೆ ಮಕ್ಕಳು ಊಟನೇ ಬೇಡ ಅನ್ನಲ್ಲ, ಇಷ್ಟಪಟ್ಟು ಊಟ ತಿಂತಾರೆ. ಇವತ್ತಿನ ಸಿಂಪಲ್ ಆಗಿರುವ ಆರೋಗ್ಯಕರವಾದ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೂ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.